ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರ ಅವರು ನಿಂತಿದ್ದಾರೆ. ನಮ್ಮ ನರೇಂದ್ರ ನಂದು, ನಮ್ಮ ಉದಯಗೌಡರದ್ದು ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶ ಅವ್ರಿಗೆ ಇನ್ನೂ ಹೆಚ್ಚು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ತಲೆ ಬಾಗ್ ಪಡ್ಕೊಳ್ತಾ ಇದ್ದೀನಿ. ದಯಮಾಡಿ ಆಂಬ್ಯುಲೆನ್ಸ್ ಬಂದಾಗ ದಯಮಾಡಿ ಜಾಗ ಕೊಟ್ಬಿಡಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಏನಣ್ಣ? Thank you ಅಣ್ಣ, thank you.
Congress party Ki, Siddaramaiah K, Rahul Gandhi K, DK Shivakumar K, Venkataramana ಗೌಡರಿಗೆ, ದರ್ಶನ್ ಅವ್ರಿಗೆ, ಡಿ ಬಾಸ್ ದರ್ಶನ್ ಅವ್ರಿಗೆ. ಮಳವಳ್ಳಿ ತಾಲೂಕಿಗೆ ನರೇಂದ್ರ ಸ್ವಾಮಿ ಅವರು ತಂದು ನಿಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ತಿದ್ದಾರೆ. ಇವತ್ತು ಇನ್ನೂ ಹೆಚ್ಚು ಅಭಿವೃದ್ಧಿ ಮಳವಳ್ಳಿ ತಾಲೂಕು ಆಗಬೇಕು. ನರೇಂದ್ರ ಸ್ವಾಮಿ ಅವರ ಕೈ ಬಲಿಸ್ಬರಬೇಕು. DK Shivakumar ಅವ್ರಿಗೆ ನಾವು ಒಂದು ಮತ್ತೆ DK ನಮ್ಮ ಮುಖ್ಯಮಂತ್ರಿ ಅವ್ರನ್ನ ಪರವಾಗಿ
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ
ಮತಯಾಚನೆ ಮಾಡಲು ನಮ್ಮೆಲ್ಲರ ಕನ್ನಡ ಚಲನಚಿತ್ರರಂಗದ ಮೇರು ನಟ ದರ್ಶನ್ ರವರು ಬಂಧುಗಳೇ, ಪ್ರತಿ ಚುನಾವಣೆಯಲ್ಲಿ ನಾವೆಲ್ಲರೂ ನಿಮ್ಮ ಮುಂದೆ ಬಂದು ಹಲವಾರು ವಿಚಾರ ಚರ್ಚೆ ಮಾಡ್ತಿರ್ತೇವೆ. ತೀರ್ಮಾನದ ಒಂದು ಚುನಾವಣೆ ನಿಮ್ಮೆಲ್ಲರ ಮುಂದೆ ಇದೆ. ನಮ್ಮ ಮಂಡ್ಯದ ಗೆಲುವು ಆಗ್ಬೇಕಾಗಿದೆ. ಅದಕ್ಕಾಗಿ ನನ್ನ ಎಲ್ಲ ಬಂಧುಗಳಿಗೆ ನಾನು ಕೈ ಮುಗಿದು ಕೇಳ್ತೇನೆ. ಮತ್ತೋರ್ವ ಮೇಲ್ಮನೆಯ ಸದಸ್ಯರಾದಂತ ಮಧು ಮಾದೇಗೌಡರು ಇಂದು ನಮ್ಮ ಜೊತೆ ಈ ಒಂದು
ಸರ್ಕಲ್ ನಡ್ರಿ, ಆ ಸರ್ಕಲ್ ನಡ್ರಿ, ಅಲ್ಲಿ ನಡ್ರಿ. ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.